ಮನುಷ್ಯನಿಗೆ ಯಾವುದೇ ವಿಷಯದಲ್ಲಿ ಅಖಂಡ ವಿಶ್ವಾಸ ಬರುವುದು ಹೇಗೆ ಅಂತ ಅವರು ಕೇಳಿದರು. ಅಖಂಡ ವಿಶ್ವಾಸವನ್ನು ಅದು ನಮ್ಮ ಆತ್ಮಕ್ಕೆ ಸಮ್ಮತಿ ಕೊಡಬೇಕು. ವಿಶ್ವಾಸ ಅಂತ ಹೇಳಿದ್ರೆ ನಿಮಗೆ ಯಾವುದಕ್ಕರೆ ವಿಶ್ವಾಸ ಇದೆ. ವಿಶ್ವಾಸ ಅಂದರೆ ಭಾಳ ಪ್ರಮುಖ ಪಾತ್ರ ಅದ ಜಗತ್ತಿನಾಗ. ನೀವು ಒಬ್ಬರ ಮ್ಯಾಗ ವಿಶ್ವಾಸ ಇಡಬೇಕು ಅಂತ ಹೇಳಿದ್ರೆ ಭಾಳ ವಿಚಾರ ಮಾಡಬೇಕಾಗ್ತದೆ. ಹೊರಗಿನ ಬಾಹ್ಯ ಜಗತ್ತು ಬೇರೆ, ಆಂತರಿಕ ಜಗತ್ತು ಬೇರೆ ಅಂತ ಹೇಳಿ. ಆಂತರಿಕ ಪ್ರಜ್ಞೆಯಿಂದ ನಾವೇನು ಮಾಡಬೇಕು? ವಿಶ್ವಾಸವನ್ನು ಜಾಗೃತಗೊಳಿಸ್ತು. ಈ ಯಾರು ಏನದ ನಮಗೆ ವಿಶ್ವಾಸ ಎದ್ರ ಮ್ಯಾಗ ಇಡಬೇಕು? ಮನುಷ್ಯರ ಮ್ಯಾಗ. ಮನುಷ್ಯರ ಮ್ಯಾಗ ವಿಶ್ವಾಸ ಇಡೋದಕ್ಕೆ ನಾವು ಎಷ್ಟೋ ಸಲ ಸೋಲ್ತೀವಿ, ಮನುಷ್ಯರ ಮ್ಯಾಗ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಎಲ್ಲಿ ಮ್ಯಾಗ ವಿಶ್ವಾಸ ಇಡಬೇಕು? ಜಗತ್ತಿನೊಳಗೆ ಏನು ಈ ಜಗತ್ತು ನಿರ್ಮಾಣ ಮಾಡಿದಾನಲ್ಲ ಸೃಷ್ಟಿಕರ್ತ, ಅವನ ಮ್ಯಾಗ ಒಂದು ಅಖಂಡ ವಿಶ್ವಾಸ ಇಡಬೇಕು ಮೊದಲು. ಅವನ ಮ್ಯಾಗ ಇಟ್ಟರೆ ಅವನು ಎಲ್ಲ ಜೀವಿಗಳೊಳಗೆ ಅವನೇ ಇರ್ತಾನೆ. ಅದು ಅವನ ಮ್ಯಾಗ ಒಬ್ಬನ ಮ್ಯಾಗ ಇಟ್ಬಿಟ್ರೆ ನೀವು ಎಲ್ಲ ಕಡೆ ಸರಬರಾಜು ಆಗ್ತದೆ. ಎಲ್ಲ ಎಲ್ಲ ಮೆದುಳಿನೊಳಗೆ ಹೋಗ್ತಾವೆ, ಅದೇ ಹೋಗ್ತಾವೆ. ನಮ್ಮ ಕಡೆಯಿಂದ ತಪ್ಪಿಟ್ಕೊಂಡು ಆ ಮನುಷ್ಯಾಗ ನಾವು ಬೈತೀವಿ, ನಾವು ಮನುಷ್ಯಾಗ ಇದು ನಿಂದೆ ಮಾಡ್ತೀವಿ ಅಂದರೆ ತಪ್ಪಾಗ್ತದೆ. ಅದಕ್ಕೆ ನಾವೇನು ಮಾಡಬೇಕು? ಎಲ್ಲ ಬಿಟ್ಟು ಅಖಂಡ ವಿಶ್ವಾಸ ಯಾರ್ದ್ರ ಮೇಲೆ ನಿಮಗೆ ಯಾ ಗುರುವಿನ ಮ್ಯಾಗ ವಿಶ್ವಾಸ ಇರಲಿ, ಯಾರ್ದ್ರ ವಿಶ್ವಾಸ ಇರಲಿ, ಮೊದಲು ಒಬ್ಬರ ಮ್ಯಾಗ ವಿಶ್ವಾಸ ಇಡಬೇಕು. ಆ ನಂತರ ಅದು ದೇ ವಿಶ್ವಾಸ ದೇವ್ರ ಮ್ಯಾಗ ಇಡಬೇಕು. ದೇವ್ರ ಕಣ್ಣಿಗೆ ಕಾಣೋದಿಲ್ಲ, ದೇವರು ನಮಗೆ ಸ್ಪಂದಿಸೋದಿಲ್ಲ. ಈಗ ಕಣ್ಣಿಗೆ ಕಾಣುವಂಥ ಗುರು ಮಾತ್ರ ನಮ್ಮ ಕಣ್ಣಿಗೆ ಕಾಣಿಸ್ತಾನೆ. ಅದಕ್ಕೆ ಗುರುವಿನ ಮ್ಯಾಗ ವಿಶ್ವಾಸ ಇರಬೇಕು. ಅಖಂಡ ವಿಶ್ವಾಸ ಅಂದರೆ ಯಾಕೆ ಇರಬೇಕು ಅಂತ ಹೇಳಿದ್ರೆ, ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಅಂತೀವಿ. ಇಲ್ಲ, ನಾವು ನಾವು ನೋಡ್ಕೋಬೇಕು. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಅಂತೀವಿ. ಅನುಭವಕರು ಸುಮ್ಮನೆ ಹೇಳಿಲ್ಲ ಈ ವಿಷಯ, ನಿಜವಾಗ ಅವ್ರು ಕಂಡುಕೊಂಡದನ್ನು ಹೇಳ್ಯಾರ. ಅದು ಅವ್ರ ಮ್ಯಾಗಾರ ವಿಶ್ವಾಸ ಇರಬೇಕು ಮೊದಲು. ಆ ವಿಶ್ವಾಸ ಇಟ್ಟ ನಂತರ ಕೊನೆಗೆ ಅಲ್ಲಿ ಬರ್ತದೆ. ಎಲ್ಲೇ ನ ಗುರುವರ್ ಅಧಿಕಮ್ ಅಂತ ಗುರು ಆವಾಗ ಗುರು ಕಡೆ ಹೋಗ್ತದೆ. ಅವನಲ್ಲಿ ಅಖಂಡ ವಿಶ್ವಾಸ ಇರಬೇಕು. ಯಾವ ಪ್ರಕಾರ ಒಬ್ಬ ಕುರುಡ ಕುರುಡಗೊಬ್ಬ ಕರ್ಕೊಂಡು ಹೋಗ್ತಿರ್ತಾನೆ, ಇಂಥ ದಾರಿ ತೋರಿಸಪ್ಪ ನಮ್ಮ ಊರಿಗೆ ಅಂತ ಹೇಳ್ತಾನೆ. ಕರ್ಕೊಂಡು ಹೋಗ್ತಿದ್ದಾನೆ ಕುರುಡಗ ಕೈ ಹಿಡಿದು. ಆ ಕುರುಡಗ ಅಧಿಕಾರದೇನು, ಏ ತಪ್ಪು ದಾರಿ ಹೊಂಟಿ ನೀನು, ಅಲ್ಲಿ ಹೊರಟಿ ಇಲ್ಲಿ ಹೊರಟಿ ಅಂತ ಅಲ್ಲ, ಅಧಿಕಾರನೂ ಇಲ್ಲ. ಅವನು ಸರಿಯಾದ ದಾರಿ ಹೋಗಕ್ಕೆ ಕರ್ಕೊಂಡು ಹೋಗ್ತಾನೆ ಅಂತ ಭರವಸೆ ಇರ್ತದೆ, ಅವ್ನು ಕರ್ಕೊಂಡು ಹೋಗ್ತಾನೆ. ಆ ಪ್ರಕಾರವಾಗಿ ಅಖಂಡ ವಿಶ್ವಾಸ ಇಡಬೇಕು ಮನುಷ್ಯನಲ್ಲಿ.